ನಮಸ್ಕಾರ ಎಲ್ರಿಗೂ. ಈ ಗುರುವಾರ ಶ್ರೀರಾಯರ ಪೂಜೆಗೆ ವಿಶೇಷವಾದಂತಹ ಒಂದು ಸುದಿನವಾಗಿ ಬಂದಿದೆ. ಕಾರಣ, ಇದೇ ಇಪ್ಪತ್ತನೇ ತಾರೀಕು ಬಂದಿರುವಂತಹ ಗುರುವಾರ ಮೂರು ಐದು ಅಂದರೆ ಬೆಳಗ್ಗಿನ ಜಾವ ಮೂರು ಐದರಿಂದ ನಾಲ್ಕು ಹತ್ತರವರೆಗೆ ಪೂರ್ವಾಷಾಢ ನಕ್ಷತ್ರ ಬರುತ್ತೆ. ನಾಲ್ಕು ಹತ್ತರಿಂದ ಅನುರಾಧ ನಕ್ಷತ್ರ ಬರುತ್ತೆ. ನೋಡಿ, ಈ ಎರಡೂ ನಕ್ಷತ್ರಗಳು ಬಹಳ ವಿಶೇಷವಾದಂತಹ ನಕ್ಷತ್ರಗಳು ಅಂತ ಹೇಳಿ ಪರಿಗಣಿಸಲ್ಪಡುತ್ತೆ. ಒಂದರ ಹಿಂದೆ ಹೀಗೆ ಒಂದು ಬರುವಂತಹದ್ದು ಬಹಳ ವಿಶೇಷ. ಈ ರೀತಿ ಕೂಡಿ ಬಂದರೆ ಅದು ಗುರುವಾರ ಅಂತಲೇ ಅಲ್ಲ, ಯಾವುದೇ ದಿನ ಬಂದ್ರೂ ಸಹ ಬಹಳ ವಿಶೇಷವಾದಂತಹ ದಿನ ಅಂತ ಹೇಳಿ ಪರಿಗಣಿಸಲ್ಪಡುತ್ತೆ. ಅವತ್ತಿನ ದಿನ ಯಾವುದೇ ಶುಭ ಕಾರ್ಯಗಳನ್ನ ಮಾಡಲಿಕ್ಕೆ ಆಗಲಿ, ಯಾವುದೇ ದೇವತಾ ಕಾರ್ಯಗಳನ್ನ ಮಾಡಲಿಕ್ಕೆ ಆಗಲಿ ಬಹಳ ಒಂದು ವಿಶೇಷ. ಯಾಕೆ ಅಂತಂದರೆ ನಾವು ಮಾಮೂಲಿ ದಿನಗಳಲ್ಲಿ ಏನು ಮಾಡ್ತೀವಿ ಆ ಆ ದಿನಗಳಿಗಿಂತ ಇನ್ನೂ ಹೆಚ್ಚಿನ ಫಲ ನಮಗೆ ಅವತ್ತಿನ ದಿನ ಲಭ್ಯ ಆಗುತ್ತೆ ಅಂತ ಹೇಳಿ. ಹೀಗಾಗಿ ನೀವು ರಾಯರ ಭಕ್ತರಾಗಿದ್ದರೆ ತಪ್ಪದೆ ಈ ಗುರುವಾರ ಮಿಸ್ ಮಾಡ್ಕೊಳ್ದಲೆ ರಾಯರಿಗೆ ಪೂಜೆ ಪುನಸ್ಕಾರವನ್ನು ಮಾಡಿಕೊಂಡು ಅವರ ವಿಶೇಷವಾದಂತಹ ಒಂದು ಅನುಗ್ರಹಕ್ಕೆ ಪಾತ್ರರಾಗಿ. ಇನ್ನು ಪೂಜಾ ವಿಚಾರ ಅಂತ ಹೇಳಿ ಬಂದಾಗ ರಾಯರ ಪೂಜೆಯನ್ನು ಹೇಗೆ ಮಾಡೋದು ಅಂತ ಹೇಳಿ ನಾನು ಸುಮಾರಷ್ಟು ವಿಡಿಯೋಸಲ್ಲಿ ಹೇಳಿದ್ದೀನಿ. ಮತ್ತು ನಿಮ್ಮ ನಿಮ್ಮ ಪೂಜೆ ಪದ್ಧತಿ ಹೇಗಿದೆ ಹಾಗೆ ಮಾಡ್ಕೊಳ್ಳಿ. ಬ್ರೀಫಾಗಿ ಇಲ್ಲ ನಮಗೆ ಗೊತ್ತೇ ಇಲ್ಲ ಸರಿಯಾದಂತಹ ರೀತಿ ಅನ್ನುವಂಥವರಾದರೆ ನೀವು ದೇವರ ಮನೆ ಹೇಗೆ ಅಣಿ ಮಾಡ್ಕೋತೀರಾ ಹಾಗೆ ಮಾಡಿಕೊಂಡು ರಾಯರ ಫೋಟೋವನ್ನು ಒರೆಸ್ಕೋಬೇಕು. ಶುದ್ಧವಾದಂತಹ ಗಂಧ ಹಚ್ಚಿ, ಇದು ವಿಶೇಷವಾದಂತಹ ದಿನವಾದ್ದರಿಂದ ಹದಿನೆಂಟು ಹೆಡೆ ಗೆಜ್ಜೆ ವಸ್ತ್ರವನ್ನು ರಾಯರಿಗೆ ಹಾಕಿ, ನಿಮ್ಮ ಹತ್ರ ಏನು ಹೂ ಇರುತ್ತೋ ಹಾಕಿ, ತುಳಸಿಯನ್ನು ತಪ್ಪದಲ್ಲೇ ಹಾಕಿ, ಎರಡು ತುಪ್ಪದ ದೀಪ ಸಾಕು. ವಿಶೇಷವಾಗಿ ಹೆಚ್ಚಿನ ದೀಪಗಳನ್ನೇನು ಹಚ್ಚುವಂತಹ ಅಗತ್ಯ ಇಲ್ಲ. ಎರಡು ತುಪ್ಪದ ದೀಪಗಳನ್ನು ಸಿದ್ಧ ಮಾಡ್ಕೊಳ್ಳಿ. ನಿಮಗೆ ಈ ನಕ್ಷತ್ರಗಳ ಒಂದು ಶುಭಯೋಗ ಏನಿದೆ ಅದರ ಪೂರ್ತಿ ಪುಣ್ಯ ಫಲ ನಿಮಗೆ ಬೇಕು ಅಂತಂದರೆ ಬೆಳಗ್ಗಿನ ಜಾವ ನಾಲ್ಕು ಹತ್ತಕ್ಕೆ ಸರಿಯಾದ ಸರಿಯಾಗಿ ದೀಪವನ್ನು ಹಚ್ಚಿಬಿಡಿ. ಆವಾಗ ನೂರಕ್ಕೆ ನೂರರಷ್ಟು ಈ ಎರಡೂ ನಕ್ಷತ್ರಗಳ ಶುಭಯೋಗದ ದಿನದ ಪುಣ್ಯ ಫಲ ನಿಮಗೆ ಲಭ್ಯ ಆಗುತ್ತೆ. ಇಲ್ಲ ಆಗದೇ ಇಲ್ಲ, ಆ ಸಮಯಕ್ಕೆ ಬಹಳ ಬೇಗ ಆಗೋಯ್ತು ಆ ಸಮಯ ಅನ್ನುವಂತಹವರು ಎಂಟು ಗಂಟೆ ಒಳಗಡೆ ಪೂಜೆ ಮುಗಿಸ್ಕೊಳ್ಳಿ, ತೊಂದರೆ ಇಲ್ಲ. ಇನ್ನು ರಾಯರ ಯಾವುದೇ ವ್ರತ ನೀವು ಶುರು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ರೆ ಬಹಳ ಒಂದು ಚೆನ್ನಾಗಿ ಬಂದಿದೆ ಇಪ್ಪತ್ತನೇ ತಾರೀಕು ಗುರುವಾರ. ತಪ್ಪದಲ್ಲೇ ನೀವು ಶುರು ಮಾಡ್ಕೋಬೋದು. ನಾಮಲೇಖನ ಬರೆಯುವಂಥವ್ರು ಬರಿಬೋದು. ಅವತ್ತಿನ ಒಂದೇ ದಿನ ಸಂಕಲ್ಪ ಮಾಡಿಕೊಂಡು ಸಹ ವಿಶೇಷವಾದಂತಹ ದಿನ ಆಗಿರೋದ್ರಿಂದ ಒಂದು ದಿನಕ್ಕೆ ಬರೆಯೋ ಹಾಗೆ ಸಂಕಲ್ಪ ಮಾಡಿಕೊಂಡು ಅವತ್ತಿನ ದಿನ ಬರೆದು ಮುಗಿಸಿ. ಇನ್ನು ರಾಯರ ಮುಂದೆ ನೀವು ತುಪ್ಪದ ದೀಪವನ್ನು ಹಚ್ಚೋದಕ್ಕಿಂತ ಮೊದಲು ನಿಮ್ಮ ಕುಲದೇವರ ಸ್ಮರಣೆ ಏನಿದೆ ಮಾಡ್ಕೋಬೇಕು, ಶ್ರೀ ಹರಿಯ ಸ್ಮರಣೆ ಮಾಡ್ಕೋಬೇಕು. ಹರಿಯ ಸ್ವರೂಪದ ಯಾವುದಾದ್ರೂ ಫೋಟೋ ಇದ್ದರೆ ಅದಕ್ಕೂ ಸಹ ಹೂವನ್ನು ಇಟ್ಟು ಒಂದು ದೀಪ ಇದ್ದರೆ ಮಣ್ಣಿನ ದೀಪ ಅದನ್ನು ತುಪ್ಪದಲ್ಲೇ ಹಚ್ಕೊಡಿ, ಒಳ್ಳೆಯದು.
ಇನ್ನು ಗಂಡಸರು ರಾಯರ ಪೂಜೆಯನ್ನು ಮಾಡುವಂತಹವರು ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ರಾಯರ ಮುಂದೆ ತುಪ್ಪದ ದೀಪ ಹಚ್ಚಿದ ತಕ್ಷಣ ರಾಯರಿಗೆ ನೀವು ಅಭಿಷೇಕವನ್ನು ಮಾಡ್ಕೋಬೋದು. ಅಭಿಷೇಕವನ್ನು ಪಂಚಾಮೃತ ಅಭಿಷೇಕ ಮಾಡ್ಕೊಳ್ಳಿ. ಈ ಗುರುವಾರ ಬಹಳ ವಿಶೇಷ. ನೋಡಿ, ಈ ಎರಡು ನಕ್ಷತ್ರಗಳ ಶುಭಯೋಗ ಏನು ಬಂದಿದೆ, ಅವತ್ತಿನ ದಿನ ರಾಯರ ಗಾಯತ್ರಿ ಮಂತ್ರ ಪಾರಾಯಣಕ್ಕೆ ವಿಶೇಷವಾದಂತಹ ಪ್ರಾಶಸ್ತ್ಯ ಇದೆ. ಈ ಶುಭಯೋಗದಲ್ಲಿ ನಾವು ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡುವಂಥದ್ದು ಮತ್ತು ರಾಯರ ಗಾಯತ್ರಿ ಮಂತ್ರವನ್ನು ವಿಶೇಷವಾಗಿ ಪಾರಾಯಣ ಮಾಡುವಂತಹದ್ದು ನಿಮ್ಮ ಕಷ್ಟವನ್ನು ಕಳೀಲಿಕ್ಕೆ, ನಿಮಗೆ ಒಳ್ಳೆಯದನ್ನು ಉಂಟು ಮಾಡಲಿಕ್ಕೆ ಒಂದು ದಾರಿಯನ್ನು ನಿಮಗೆ ಕೊಡುತ್ತೆ. ಅವತ್ತಿನ ದಿನ ವಿಷ್ಣು ಸಹಸ್ರನಾಮವನ್ನು ಯಾರೆಲ್ಲ ಸಂಪೂರ್ಣವಾಗಿ ಪಾರಾಯಣ ಮಾಡ್ತಾರೋ ಅವರಿಗೆ ಶ್ರೀಹರಿಯ ಕೃಪೆ ಆಗತ್ತೆ ಅಂತ ಹೇಳಿ ಅಭಿಷೇಕ ಎಲ್ಲ ಆಗಿ ಧೂಪ ಎಲ್ಲ ಆದಮೇಲೆ ರಾಯರ ಅಷ್ಟೋತ್ರವನ್ನು ಹೇಳ್ಕೊಳ್ಳಿ. ನೀವು ಕುತ್ಕೊಂಡು ಅವತ್ತಿನ ದಿನ ರಾಯರ ಗಾಯತ್ರಿ ಮಂತ್ರವನ್ನು ಕಡಿಮೆ ಅಂತಂದ್ರೂ ನಲವತ್ತೆಂಟು ಬಾರಿ ಪಾರಾಯಣ ಮಾಡಬೇಕು. ಈ ಗುರುವಾರ ರಾಯರ ಗಾಯತ್ರಿ ಮಂತ್ರ ಪಾರಾಯಣ ಮಾಡೋದಕ್ಕೆ ವಿಶೇಷವಾದಂತಹ ಒಂದು ಪ್ರಾಶಸ್ತ್ಯ ಇದೆ. ತಪ್ಪದಲ್ಲೇ ಮಾಡ್ಕೊಳ್ಳಿ. ವಿಷ್ಣು ಸಹಸ್ರನಾಮವನ್ನು ಸಂಪೂರ್ಣವಾಗಿ ಪಾರಾಯಣ ಮಾಡಿದ್ದಾದಮೇಲೆ ರಾಯರಿಗೆ ಸಂಬಂಧಿಸಿದಂತಹ ಅಷ್ಟೋತ್ರ ಇರ್ಬೋದು ಮತ್ತು ಗಾಯತ್ರಿ ಮಂತ್ರವನ್ನು ಹೇಳ್ಕೋಬೇಕು. ರಾಯರದು ಮೊದಲು ಹೇಳ್ಕೊಂಡು ಆಮೇಲೆ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಬಾರ್ದು. ಇದೆಲ್ಲ ಆದಮೇಲೆ ಅಂದರೆ ರಾಯತ್ರಿ ಗಾಯತ್ರಿ ಮಂತ್ರವನ್ನು ನೀವು ಹೇಳ್ಕೊಂಡಾದಮೇಲೆ ಎರಡು ತುಪ್ಪದ ಬತ್ತಿಗಳನ್ನು ಏನು ನೆನೆಸಿ ಇಟ್ಕೊಂಡಿರ್ತೀರ ತುಪ್ಪದಲ್ಲಿ, ಅದರಿಂದ ರಾಯರಿಗೆ ಆರತಿಯನ್ನು ಮಾಡಿ. ಗುರುಸ್ತೋತ್ರ, ಗಂಡು ಮಕ್ಕಳಾದರೆ ರಾಯರ ಗುರುಸ್ತೋತ್ರವನ್ನು ಹೇಳ್ಕೊಳ್ಳಿ. ಅಕ್ಷರ ಮಾಲಿಕಾ ಸ್ತೋತ್ರದಲ್ಲಿ ಒಂದು ಇಪ್ಪತ್ತು ಸ್ತೋತ್ರಗಳನ್ನಾದರೂ ಸಹ ಮೊದಲಿನಿಂದ ಪಾರಾಯಣ ಮಾಡಿ. ಈ ಗುರುವಾರ ಒಂದು ಕಾಯಿಯನ್ನು ಹೊಡೀರಿ. ರಾಯರ ಎದುರುಗಡೆ ಬಾಳೆಹಣ್ಣು ಮತ್ತು ಕಾಯಿಯನ್ನು ಇಟ್ಬಿಟ್ಟು ಕಾಯಿ ಹೊಡೀರಿ. ನೋಡಿ, ರಾಯರ ಎದುರುಗಡೆ ಯಾವತ್ತೇ ನೀವು ಕಾಯಿ ಹೊಡೆದ್ರೂ ಅದನ್ನು ತರಕಾರಿ ಸಾಂಬಾರುಗಳಿಗೂ ಪಲ್ಯಗಳಿಗೂ ಅಂದರೆ ಖಾರದ ಐಟಮ್ಸ್ಗೆ ಬಳಸ್ಲಿಕ್ಕೆ ಹೋಗಬೇಡಿ. ಆದಷ್ಟು ನೀವು ಸ್ವೀಟನ್ನೇ ಮಾಡ್ಕೋಬೇಕು. ಅದಕ್ಕೇ ಹೇಳೋದು, ಪ್ರತಿ ಗುರುವಾರ ಕಾಯಿ ಹೊಡಿಲಿಕ್ಕೆ ಹೋಗಬೇಡಿ. ರಾಯರ ಬಳಿ ಒಡೆದಂತಹ ಕಾಯಿಯನ್ನು ವೆಜ್ ಸಾಂಬಾರುಗಳಿಗೂ ಸಹ ಖಾರಕ್ಕೂ ನಾವು ಬಳಸಲೇಬಾರ್ದು. ಸಿಹಿನೇ ಮಾಡ್ಕೋಬೇಕು ಒಡೆದಾದ್ಮೇಲೆ. ಇನ್ನು ರಾಯರಿಗೆ ಕಾಯಿ ಒಡೆದು ಏನಾದರೂ ಸಿಹಿ ನೈವೇದ್ಯ, ವಿಶೇಷವಾದಂತಹ ಗುರುವಾರ ಆಗಿರೋದ್ರಿಂದ ರಾಯರಿಗೆ ಏನಾದರೂ ಪ್ರೀತಿಯಾದಂತಹ ನೈವೇದ್ಯವನ್ನು ಮಾಡಿಟ್ಟು ಮಹಾಮಂಗಳಾರತಿಯನ್ನು ಮಾಡಿಕೊಡಿ. ರಾಯರ ಮಠಕ್ಕೆ ಹೋಗಿ ನಿಮ್ಮ ಕೈಲಿ ಏನು ಸೇವೆ ಆಗುತ್ತೆ ಆ ಸೇವೆನ ಮಾಡಿಬಿಟ್ಟು ರಾಯರ ದರ್ಶನವನ್ನು ಮಾಡ್ಕೊಂಡು ಬನ್ನಿ. ಈ ರೀತಿ ನಕ್ಷತ್ರಗಳು ಏನು ಒಂದು ಶುಭಯೋಗದಲ್ಲಿ ಬರ್ತವಲ್ಲ, ಈ ಥರದ ದಿನಗಳನ್ನು ನಾವು ಮಿಸ್ ಮಾಡ್ಕೋಬಾರ್ದು. ಅವತ್ತಿನ ದಿನ ಆದಷ್ಟು ಸ್ವಲ್ಪ ಬೇಗ ಎದ್ದು ಪೂಜೆ ಪುನಸ್ಕಾರಗಳನ್ನ ಮಾಡ್ಕೊಳ್ಳಿ. ಮನೆ ಕಷ್ಟಗಳನ್ನ ಕಳೀಲಿಕ್ಕೆ ಇವು ದಾರಿಯಾಗುತ್ತೆ. ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಯಾರ್ಯಾರೆಲ್ಲ ಗೊತ್ತಿದ್ದಾರೆ ದಯಮಾಡಿ ಅವರೊಟ್ಟಿಗೆ ಇದನ್ನು ಹಂಚ್ಕೊಳ್ಳಿ. ಎಲ್ರಿಗೂ ಸಹ ಇದು ಗೊತ್ತಿರೋದಿಲ್ಲ, ಇನ್ಫಾರ್ಮೇಷನ್ಸು ಗೊತ್ತಿರೋರೊಟ್ಟಿಗೆ ಹಂಚ್ಕೊಳ್ಳುವಂತಹ ಕೆಲಸ ನಡೀಲಿ. ರಾಯರೆಲ್ರಿಗೂ ಸಹ ಒಳ್ಳೇದು ಮಾಡಲಿ. ನಮಸ್ಕಾರ.